ಎಲ್ರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ನಾವು ದಸರಾ ಅಂದರೆ ಬಹಳ ಸಂಭ್ರಮದಿಂದ, ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಬಹಳ ಅಚ್ಚುಕಟ್ಟಾಗಿ ಮನೆ ಮನವನ್ನು ಶುಚಿಯಾಗಿ ಇಟ್ಟುಕೊಂಡು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ನಾಡ ಹಬ್ಬ ನಮ್ಮ ಹೆಮ್ಮೆ. ಸನಾತನ ಧರ್ಮದ ಉನ್ನತವಾದ ಆಚರಣೆಗಳಲ್ಲಿ ಒಂದು ದಸರಾ. ಅಂಥದ್ರಲ್ಲಿ ಈ ದಸರಾದ ಉದ್ಘಾಟನೆಗೆ ಅನ್ಯ ಧರ್ಮೀಯರಾದ ಭಾನು ಮುಷ್ತಾಕ್ ಅವರನ್ನು ಕರೆಸಿದ್ದು ಎಷ್ಟರ ಮಟ್ಟಕ್ಕೆ ಸರಿ? ನಾನು ಯಾವುದೇ ಧರ್ಮದ ವಿರೋಧಿಯಲ್ಲ. ಇನ್ನು ಭಾನು ಮುಷ್ತಾಕ್ ಅವರ ಸಾಧನೆ ಅಪಾರ. ಆದರೆ ನಾನು ಒಬ್ಬಳು ಹಿಂದೂ ಹೆಣ್ಮಗಳಾಗಿ ನನಗೆ ಹುಟ್ಟಿದ ಪ್ರಶ್ನೆ ಇದು. ಇದೊಂದು ವಿಡಿಯೋ ನೋಡಿ ಸಾಕು, ಹಿಂದೂಗಳು ಎಚ್ಚೆತ್ತುಕೊಳ್ಳಬೇಕಾದ ವಿಡಿಯೋ ಇದು.
ಇನ್ ಕೇಸ್ ನಾಳೆ ದಿನ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಾಳೆ ಬರುವ ಮುಸ್ಲಿಂ ಧಾರ್ಮಿಕ ಆಚರಣೆಯಲ್ಲಿ ನೇತೃತ್ವ ಹಿಂದೂಗಳೇ ವಹಿಸಬೇಕು ಅಂತ ಹೇಳಿ ಆಜ್ಞೆಯನ್ನ ಪಾಸ್ ಮಾಡಿದ್ರೆ ಮುಸಲ್ಮಾನರ ಪ್ರತಿಕ್ರಿಯೆ ಏನಿರುತ್ತೆ?
ಶರಿಯಾನಲ್ಲಿ ಇನ್ವಾಲ್ವ್ ಆಗ ಕೊಡಲ್ಲ ನಾವು ಯಾರಿಗೆ.
ಸಂಬಂಧ ಪ್ರಶ್ನೆ.
ಯಾರಿಗೆ ನಾವು ಇನ್ವಾಲ್ವ್ ಆಗಿ ಕೊಡಲ್ಲ ಅಂತ ಗೌರ್ಮೆಂಟ್ ಏನಕ್ಕೆ ನಮ್ಗೆ? ನಮ್ಮ ಧರ್ಮದ ಒಳಗಡೆ ಬಂದ್ರೆ ಆ ಗೌರ್ಮೆಂಟ್ ಬೇಡ ನಮ್ಗೆ.
ಇನ್ನೊಂದ್ಸತಿ ಹೇಳಿ ಸರ್, ಹಿಂದೂಗಳ ಕೇಳಿಸ್ಕೊಳ್ಳಿ ಇದನ್ನ ಹೇಳಿ.
ಅಲ್ಲಲ್ಲ, ಗೌರ್ಮೆಂಟೇ ಬೇಡ ನಮ್ಗೆ. ನಮ್ಮ ಶರಿಯಾ ಒಳಗಡೆ, ನಮ್ಮ ಧರ್ಮ ಒಳಗಡೆ ಚೇಂಜಸ್ ಮಾಡಕ್ಕೆ ಏನನ್ನ ಇದು ಮಾಡಕ್ ಬಂದ್ರೆ, ಯಾ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆಡಿಎಸ್ ಇರ್ಲಿ, ಯಾವ ಗೌರ್ಮೆಂಟೇ ಬೇಡ ಮುಸಲ್ಮಾನ.
ಅವರು ಉತ್ತೇಜನ
ಕೇಳಿದ್ರಲ್ಲ, ಬೇರೆ ಧರ್ಮದಲ್ಲಿರುವ ಒಗ್ಗಟ್ಟು ನಮ್ಮ ಹಿಂದೂ ಧರ್ಮದಲ್ಲಿಲ್ಲ. ದಯವಿಟ್ಟು ಯೋಚನೆ ಮಾಡಿ ಸ್ವಾಮಿ. ನಮ್ಮ ಧರ್ಮದ ಆಚರಣೆಗಳು ಯಾವುದೇ ರಾಜಕಾರಣಿಗಳ ಅಸ್ತ್ರ ಆಗಬಾರ್ದು. ಮುಂದೊಂದು ದಿನ ದಸರಾ ಹಬ್ಬದ ಉದ್ಘಾಟನೆಯಿಂದ ಹಿಡಿದು ಎಲ್ಲ ಕೈಂಕರ್ಯಗಳಲ್ಲೂ ಅನ್ಯ ಧರ್ಮೀಯರ ಕೈವಶದಲ್ಲಿರಬಾರ್ದು ಎಂದರೆ ಇಂದೇ ನಾವು ಎಚ್ಚೆತ್ಕೊಳ್ಬೇಕು. ನಮ್ಮ ಧರ್ಮದ ಆಚರಣೆಗಳು ಯಾವೊಬ್ಬ ರಾಜಕಾರಣಿಗಳ ವೋಟ್ ಬ್ಯಾಂಕ್ ಆಗಬಾರ್ದು. ಎಂದಿಗೂ ಹಿಂದೂ ಧರ್ಮಕ್ಕೆ ಜಯವಾಗಬೇಕು.